ಕೊಡಬೇಡ, ಆ ಮುತ್ಯಾರ್ದು ಅಷ್ಟೇ ಮಾಡು.
ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಶ್ರೀ ವಿಶ್ವೇಶ್ವರ ಬಾಲಭಾರತಿಯ ಪೂರ್ವ ಪ್ರಾಥಮಿಕ ಶಾಲೆಯ ಮೂವತ್ತೈದನೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ವೇದಿಕೆ ಮೇಲೆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಿದ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಶ್ರೀ ಎಸ್ ಐ ಜೋಗೂರ್ ಅವರೇ, ನಿರ್ಗಮಿಸಿದಂತ ಹಿರಿಯ ಮಕ್ಕಳ ಸಾಹಿತಿಯಾದಂತಹ ಪೂಜಾರ್ ಅವರೇ, ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರೊಂದಿಗೆ ಜ್ಯೋತಿ ಬೆಳಗಿಸಿದ ಶ್ರೀ ಅರುಣ್ ಶಾಪೂರ್ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಬಹಳ ಲೇಟ್ ಆದ್ರೂ ಕೂಡ ಉಪಸ್ಥಿತರಿರುವ ಶ್ರೀ ಈ ಸಂಸ್ಥೆಯ ನಿರ್ದೇಶಕರಾದ ಶ್ರೀ ಕುಲಕರ್ಣಿ ಅವರೇ, ಶಿವಾನಂದ್ ಮಾರ್ಸ್ನಳ್ಳಿ ಅವರೇ, ಎಸ್ ಐ ಜೋಗೂರ್ ಅವರೇ ಮತ್ತು ನಮ್ಮ ಶಿವು ಗುರುಕಾರ್ ಅವರೇ, ಈ ಸಮಾರಂಭದಲ್ಲಿ ಎಲ್ಲ ಶಿಕ್ಷಕ ವರ್ಗವೇ, ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಮಾತನಾಡುವವರಿಗೆ ಬಹುಶಃ ಇಷ್ಟೊತ್ತು ಮಠ ನಿಮ್ಮ ವೇದಿಕೆ ಮೇಲೆ ನಿಮ್ಮ ಮಕ್ಕಳೆಲ್ಲ ಬಹುಶಃ ಡ್ರಾಮಾ ಜೂನಿಯರ್ಸ್ ಆಗಿ ಕಂಡ್ರು, ಲಿಟಲ್ ಚಾಂಪ್ಸ್ ಆಗಿ ಕಂಡ್ರು, ಸರಿಗಮಪ ಹಾಡುಗಾರರಾಗಿ ಕಂಡ್ರು. ಬಹಳ ಅದ್ಭುತವಾದಂತ ಕಾರ್ಯಕ್ರಮವನ್ನ ಇವತ್ತ ವೇದಿಕೆ ಮೇಲೆ ಮಕ್ಕಳೆಲ್ಲ ನೀಡಿದ್ರು. ನೋಡ್ರಿ, ಅವರೆಲ್ಲ ನಿದ್ದೆ ಮಾಡೋ ಟೈಮ್ ಅವ್ರು ಎಷ್ಟು ಲವಲವಿಕೆ ಅದಾರ ಅಂತ ಕೇಳಿದ್ರೆ ಇವತ್ತು ಅವ್ರಿಗೆ ಬಹುಶಃ ನಿದ್ದೆ ಸಮೀಪಿಸುದ ಸುಳಿದಿಲ್ಲ ಅಂತ ಹೇಳಿ ಅನಿಸ್ತದ ನನಗೆ. ಬಹುಶಃ ಬಹಳ ಸುಂದರವಾಗಿ ಅನೇಕ ಕಾರ್ಯಕ್ರಮವನ್ನ ಈಗ ಇನ್ನ ಇದ ಕಾಳಿಂಗ ಮರ್ದನವನ್ನ ಮಾಡಿದ್ರು. ಕೃಷ್ಣ ಕಾಳಿಂಗ ಮರ್ದನವನ್ನ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶವನ್ನ ಎಷ್ಟು ಅದ್ಭುತವಾಗಿ ತೋರಿಸಿದ್ರು ಅಂತ ಕೇಳಿದ್ರೆ ನಮ್ಮ ಮಕ್ಕಳು ಯಾವ ಡ್ರಾಮಾ ಜೂನಿಯರ್ಸ್ಗೆ ಕಡಿಮಿಲ್ಲ ಕಡಿಮಿಲ್ಲ. ಬಹುಶಃ ಇದರ ಹಿಂದೆ ಈ ಈ ಎಲ್ಲ ಮಕ್ಕಳನ್ನ ತಯಾರು ಮಾಡಿದಂತವ್ರು ಯಾರು ಅಂತ ಕೇಳಿದ್ರೆ ನಮ್ಮ ಯಲ್ಲಪ್ಪನ ನೆನಪು ಎಲ್ಲದ ನಾವು ಎಲ್ಲಪ್ಪ ಮತ್ ನಮ್ಮ ಸಿದ್ದು ಅಮರ್ಗೊಂಡ್, ಇನ್ನು ಅವರೊಂದಿಷ್ಟು ಕೊರಿಯೋಗ್ರಾಫರ್ಸ್ ಅದ್ರ ಅವ್ರ ಹೆಸರೆಲ್ಲ ಗೊತ್ತಿಲ್ಲ. ನಮ್ ಸಾಗರ್ ಗುಂಡರ್, ಇನ್ನೂ ಅನೇಕ ಅವ್ರ ಹೆಸರು ಗೊತ್ತಿಲ್ಲ. ಇನ್ನೂ ಇಬ್ರು ಯುವಕರಿದ್ದಾರೆ, ಅನಿಲ್ ಮತ್ತೆ ಇನ್ನೊಬ್ಬ ಹುಡುಗರು ನೋಡ್ರಿ ಬಾಗೇಶ್. ಇವರೆಲ್ಲ ನೆನೆಸ್ಕೊಂಡ್ರೆ ಒಂದ್ ಇವರು ಎಷ್ಟು ದಿವಸದಿಂದ ತಪಸ್ಸು ಮಾಡಿರ್ತಾರ ಅಂತ ಕೇಳಿದ್ರೆ ಒಂದು ತಿಂಗಳದಿಂದ ಸ್ಟಾರ್ಟ್ ಮಾಡಿರ್ತಾರೆ ಇದನ್ನೆಲ್ಲ ಮಾಡ್ಲಿಕ್ಕೆ. ಬಹುಶಃ ಇದರೊಂದಿಗೆ ಶಿಕ್ಷಕ ಶಿಕ್ಷಕಿಯರ ಸಹಕಾರ. ಮನೆಗೆ ಐದಕ್ಕೆ ಸ್ಕೂಲ್ ಬಿಟ್ರೆ ಆರೂವರೆ ಏಳರ ಮಟನೂ ಇಲ್ಲ ಅವ್ರು ಏನ್ ಮಾಡಿರ್ತಾರೆ ಅಂತ ಕೇಳಿದ್ರೆ ಮನೆ ಬಿಟ್ಟು ಇದನ್ನೆಲ್ಲ ತಯಾರು ಮಾಡಿರ್ತಾರೆ. ಇವತ್ ನೀವೆಲ್ಲ ಬಂದು ಏನ್ ಕೊಡೋದು ಅಂತ ಕೇಳಿದ್ರೆ ಅವ್ರಿಗೆ ಮಾರ್ಕ್ಸ್ ಕಾರ್ಡ್ ಕೊಡೋದು, ಸಿಗ್ನೇಚರ್ ಮಾಡೋದು. ಇವತ್ತು ಪಾಲಕರೆಲ್ಲ ಬಂದು ಬಹಳ ಇವತ್ತ ಹುಡುಗರನ್ನ ಆ ಎಲ್ಲ ಮಾಡಿದಂತ ಎಲ್ಲ ನೋಡಿದ್ರೆ ಅವ್ ಏನ್ ಮೊಟ್ಟ ಮೊದಲು ಮಾಡಿದ ನೋಡ್ರಿ, ಆ ಹುಡುಗರು ಶಿಶು ವಿಹಾರದ ಹುಡುಗರು ಒಂದಿಷ್ಟು ಡ್ಯಾನ್ಸ್ ಮಾಡಿದ್ರು ನೋಡ್ಬೇಕು. ಅವ್ರು ಎಷ್ಟು ಅದ್ಭುತ ಮಾಡಿದ್ರು ಅವ್ರು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಎಷ್ಟು ಅದ್ಭುತ ಮಾಡಿದ್ರು ಆ ಹುಡುಗರು, ಆ ಎಷ್ಟು ಚಂದ ಕುಣಿದ್ರು. ಬಹುಶಃ ಅವನ್ನೆಲ್ಲ ನೆನೆಸ್ಕೊಂಡ್ರೆ ನಮ್ಮ ಬಾಲ ಭಾರತಿ ಶಾಲೆ ಎತ್ತ ಹೊಂಟದಂತ ಕೇಳಿದ್ರೆ ಇವತ್ತು ಎತ್ತರಕ್ಕೆ ಎತ್ತರಕ್ಕೆ ಹೊಂಟದ, ಎತ್ತರಕ್ಕೆ ಎತ್ತರಕ್ಕೆ ಹೊಂಟದ ಅಂತ ಹೇಳಿ ಬಹಳ ಖುಷಿ ಆಗ್ತದೆ, ಬಹಳ ಖುಷಿ ಆಗ್ತದೆ ಬಂಧುಗಳೇ. ಬಹುಶಃ ಇಲ್ಲಿ ನಾನು ವರ್ಷ ಒಂದು ಎಂಟು ದಿವಸದ ಮಕ್ಕಳಿಗೆ ಕ್ಲಾಸ್ ತಗೊಂಡಿರ್ತೇನೆ. ಮಕ್ಕಳಿಗೆ ನಾನು ಕ್ಲಾಸ್ ಹೇಳ್ತೀನಿ. ಇಲ್ಲಿ ನಾನು ಒಬ್ಬ ಶಿಕ್ಷಕನಾಗಿ ಆ ಮಕ್ಕಳನ್ನ ಮಠಕ್ಕೆ ಕರೆಸ್ಕೊಂಡಿರ್ತೀನಿ. ಆರು ಏಳನೇ ಕ್ಲಾಸಿನ ಹುಡುಗರಿಗೆ ಕ್ಲಾಸ್ ತಗೊಂಡಿರ್ತೀನಿ ನಾನು. ಈಗ ಪರೀಕ್ಷೆ ಬೇಕಾದಂತ ನಾನು ಪಾಠ ಮಾಡಿರ್ತೀನಿ ಅವ್ರಿಗೆ. ಎಷ್ಟು ಹುಷಾರದಾರ ಅಂತ ಕೇಳಿದ್ರೆ ನಿಮಗ ಒಂದು ಭವಿಷ್ಯ ಹೇಳ್ತೀನಿ ಇವತ್ತೊಂದು, ನೀವೆಲ್ಲಾರು ನೆನ್ಪಿಟ್ಕೋರಿ, ನೀವೆಲ್ಲ ನೆನ್ಪಿಟ್ಕೋಬೇಕು ಈ ಮಾತನ್ನ. ಬರೋ ದಿನಮಾನಗಳಲ್ಲಿ ಒಂದು ಸುದ್ದಿ ಕೇಳ್ತೀರಿ ಶಾಲೆ ಬಗ್ಗೆ, ನೀವು ಯಾರು ಅಂತ ಕೇಳ್ಬೇಡ್ರಿ, ನೀವು ಯಾರು ಅಂತ ಕೇಳ್ಬೇಡ್ರಿ. ಈ ಶಾಲೆಯ ಒಂದು ಮಗು ಡಿ ಸಿ ಆಗಿ ನಿಮ್ಮ ಊರಿಗೆ ಬರ್ತದ ನೋಡಕಂತಿರ್ಬೇಕಾದ್ರೆ ಸ್ವಲ್ಪ ದಿನದಾಗ ನಾ ಹೇಳ್ತೀನಿ, ಭವಿಷ್ಯ ಹೇಳ್ತೀನಿ. ಇವತ್ತು ಡೆಪ್ಟಿ ಕಮಿಷನರ್ ಆಗಿ ಕಾರ್ ತಗೊಂಡ್ಬಂದು ಇಳಿತಂತ ಒಂದು ಹುಡುಗ ಹುಡುಗ ಅಥವಾ ಹುಡುಗಿ, ನಾನು ಏನು ಹೇಳಂಗಿಲ್ಲ ನಿಮ್ಗೆ, ನಾನ್ ಬಿಚ್ಚ ಹೇಳಂಗಿಲ್ಲ, ಅದು ಮುಚ್ಚಿ ಹೇಳಿದ್ರೆ ನಿಮ್ಗೆ ಅದ್ರ ಅದ್ರ ಮಹತ್ವ ಉಳಂಗಿಲ್ಲ. ಆ ಹುಡುಗಿ ಅಥವಾ ಹುಡುಗ ನಿಮ್ಗೆ ಗೊತ್ತಾಗ್ತದೆ, ಅವ ಡಿ ಸಿ ಆಗಿ ಬಂದು ಅಥವಾ ಆಕೆ ಡಿ ಸಿ ಆಗಿ ಬಂದು ಇಲ್ಲಿ ಇಳಿತಾಳೆ ಈ ಶಾಲೆ ಗ್ರೌಂಡ್ನಾಗ. ಅಂದ್ರೆ ವಿಶ್ವೇಶ್ವರ ಬಾಲ ಭಾರತಿ ಶಾಲೆ ಒಬ್ಬ ಡಿ ಸಿ ಅನ್ನು ಕೊಡ್ಬೋದು, ಒಬ್ಬ ಎಸ್ ಪಿ ಅನ್ನು ಕೊಡ್ಬೋದು, ಒಬ್ಬ ಒಳ್ಳೆ ಸೈನಿಕನನ್ನು ಕೊಡ್ಬೋದು ಅನ್ನೋದಕ್ಕೆ ಇಲ್ಲಿರ್ತಕ್ಕಂಥ ಶಿಕ್ಷಕರ ನಿದರ್ಶನ ಅಂತ ಹೇಳಿ ನಾನು ಬಹಳ ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಕೇಳಿ ಬೇರೆ ಸ್ಕೂಲ್ಗಳು ದೂರ ಅದ ನನಗ, ನನ್ನ ಎದುರುಗಡೆ ದಿನ ನಾ ನೋಡುವಂತ ಸ್ಕೂಲ್ ಯಾವ್ದು ಅಂತ ಕೇಳಿದ್ರೆ ವಿಶ್ವೇಶ್ವರ ಬಾಲ ಭಾರತಿ ಶಾಲೆ. ಇಲ್ಲಿರ್ತಕ್ಕಂಥ ಮಕ್ಕಳು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳೆಲ್ಲ, ಕೂಲಿಕಾರ ಮಕ್ಕಳೆಲ್ಲ ಬರ್ತಾರೆ ಇಲ್ಲಿ. ವಿದ್ಯೆಗೆ ದುಡ್ಡು ದೊಡ್ಡಪ್ಪ, ವಿದ್ಯಾ ಅವ್ರ ಅಪ್ಪ ಅಂತ. ಆಗಲೇ ಒಂದು ಹುಡುಗಿಗೆ ಸನ್ಮಾನ ಮಾಡಿದ್ವಿ ನಾವು ಇಲ್ಲೇ.
ವೈಷ್ಣವಿ ಕಟ್ಟಿಮನಿ ಎಷ್ಟು ಹುಷಾರಿದಾಳ ಆ ಹುಡುಗಿ ಅಂತ ಕೇಳಿದ್ರೆ, ಬಹುಶಃ ಆಕಿ ಟ್ಯಾಲೆಂಟ್ ನೋಡಿದ್ರೆ ಗೊತ್ತಾಗ್ತದೆ. ಆ ಹುಡುಗಿಗೆ ಹೇಳಿ, ನೀ ತಂಗಿ, ನೀ ಮುಂದೆ ಒಂದು ಕಾಲಕ್ಕೆ ಡಿ ಸಿ ಆಗಿ ಬರ್ತದಿ, ಹಿಂಗ ಓದ್ಬೇಕು ಅಂತ. ನಾವು ಓದಿನ ಸಭಾದಾಗ ಹೇಳಿದ್ವಿ, ಹಿಂದಿನ ಸಭಾದಾಗ ಓದ್ಬೇಕು ನಮ್ಮ ಮಕ್ಕಳು. ಎಸ್ ಪಿ ಆಗ್ಬೇಕು, ಡಿ ಸಿ ಆಗ್ಬೇಕು, ಏರ್ ಹೋಸ್ಟೆಸ್ ಆಗ್ಬೇಕು, ಪೈಲಟ್ ಆಗ್ಬೇಕು. ಮೊನ್ನೆ ನಮ್ಮ ಬಿಜಾಪುರದ ಒಂದು ಹುಡುಗಿ ಸಿನ್ನೂರ ಏನ್ ದನ್ನೂರ ಅವ್ರ ಅಡ್ರೆಸ್, ಇಡೀ ಇಂಡಿಯಾದಾಗ ಹದಿನಾರನೇ ವಯಸ್ಸಿನಾಗ ವಿಮಾನವನ್ನು ಓಡಿಸಿದಂತ ಹುಡುಗಿ ಅಂತ ಕೇಳಿದ್ರೆ ನಮ್ಮ ಬಿಜಾಪುರದ ಹುಡುಗಿ ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೋಬೇಕು ಬಂಧುಗಳೇ. ಇವತ್ತು ನಮ್ಮ ಮಕ್ಕಳಲ್ಲಿ ಅದು ಎಲ್ಲ ಇದೆ. ಇವತ್ತು ನೀವು ನಿನ್ನೆ ಒಂದು ಹುಡುಗಿ ಬಗ್ಗೆ ಕೇಳಿದ್ರಿ, ನಮ್ಮ ಇಂಡಿಯಾದ ಹುಡುಗಿ ಸುನೀತಾ ವಿಲಿಯಮ್ಸ್ ಎಲ್ಲದಾಳ ಅಂತ ಕೇಳಿದ್ರೆ ಸ್ಪೇಸ್ನಾಗ ಅದಾಳ. ಒಂದು ಎರಡು ವರ್ಷದಿಂದ ಎಲ್ಲದಾಳ ಅಂತ ಕೇಳಿದ್ರೆ ಸ್ಪೇಸ್ನಾಗ ಅದಾಳ. ಒಂದು ನೂರು ಕಿಲೋಮೀಟರ್ ಹತ್ತಿರದಲ್ಲಿ ಸ್ಟಡಿಯನ್ನು ಮಾಡ್ತಾ ಇದ್ದಾಳೆ ಎಲ್ಲ ಎನ್ವಿರಾನ್ಮೆಂಟ್ ಅನ್ನು. ಆಕಿನ ನಿನ್ನೆ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ರು, ಅಲ್ಲೇ ಅವಳನ್ನು ಕರ್ಕೊಂಡು ಬರ್ಬೇಕು ಭೂಮಿಗೆ ಅಂತ ಹೇಳಿ ಹೇಳ್ತಾ ಇದ್ರು. ನಮ್ಮ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಚಂದ್ರನ ಮೇಲೆ ಹೋಗ್ಬೋದು, ಮಂಗಳನ ಮೇಲೆ ಹೋಗ್ಬೋದು. ಅಂತ ಮಕ್ಕಳನ್ನ ಎಲ್ಲಿ ಹುಟ್ಲಿ ಅಂತ ಕೇಳಿದ್ರೆ ನಮ್ಮ ವಿಶ್ವೇಶ್ವರ ಬಾಲಭಾರತಿ ಶಾಲೆಯೊಳಗೆ ಹುಟ್ಲಿ ಅಂತ ಹೇಳಿ ನಾನು ಕೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಆ ವಿಶ್ವೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕಂತ ಕೇಳಿದ್ರೆ ಶಾಲೆಯ ಕ್ರೆಡಿಟ್ ಅಂದ್ರೆ ಕಟ್ಟಡದಿಂದಲ್ಲ, ಗ್ರೌಂಡಿನಿಂದಲ್ಲ, ಎಲ್ಲಿಂದ ಅಂತ ಕೇಳಿದ್ರೆ ಅದು ಆ ಶಾಲೆಯಿಂದ ಹೊರಬರ್ತಕ್ಕಂಥ ಪ್ರತಿಭೆಗಳಿಂದ ಕಾರಣ ಆಗ್ತದೆ ಎನ್ನುವಂಥದ್ದನ್ನು ನಾನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಈ ಶಾಲೆ ಹುಡುಗಿ ಇನ್ನೂ ಒಬ್ಬಕ್ಕೆ I A S ಮಾಡಕತ್ತಾಳ ಇಲ್ಲ, ನಮ್ಮ ಅಪ್ಪು ಅಪ್ಪು ಮೇಸ್ತ್ರಿ ನಿಂತಾರೆ, ಟ್ರಾಕ್ಟರ್ ಮೇಸ್ತ್ರಿ ನೋಡ್ರಿ. ಅಂತವ್ರ ಮಕ್ಕಳೆಲ್ಲ ಹೈದ್ರಾಬಾದಿಗೆ ಹೋಗಿ I A S ಮಾಡಾಕತ್ತಾರ ಅಂತ ಕೇಳಿದ್ರೆ ಆ ಮಗ ಆ ಮಗು ಓದಿದ್ದು ಎಲ್ಲಿ ಅಂತ ಕೇಳಿದ್ರೆ ಇಲ್ಲೇ. ಇಷ್ಟ ಕೊಂಡ ಅವ್ರ ಹೆಸರೆಲ್ಲ ಗೊತ್ತದಾವ ನನಗೆ, ಈ ಬ್ಯಾಚಿನ ಹೆಸರು ಗೊತ್ತದಾವ ಎಲ್ಲಾರು. ಯಾಕೆ ಇದನ್ನೆಲ್ಲ ಹೇಳ್ತೀರಿ ಅಂತ ಕೇಳಿದ್ರೆ ಅವ್ರಿಗೆ ಪಾಠ ಮಾಡ್ತೀನಿ, ಯಾವ ಮಕ್ಕಳಲ್ಲಿ ಏನ್ ಟ್ಯಾಲೆಂಟ್ ಇದೆ ಅಂತ ಹೇಳಿ ನನಗೂ ಗೊತ್ತಾಗ್ತಾ ಇದೆ. ಅವ್ರು ಕರೆದು ನಾನು ಕ್ಲಾಸ್ ಖಾಲಿ ಇತ್ತಂತ ಕೇಳಿದ್ರೆ ಸರಿ ಫೋನ್ ಹಚ್ತೀನಿ, ಸರ್ ಆ ಮಕ್ಕಳ ಒಂದು ಕ್ಲಾಸಿ ಮಕ್ಕಳು ಕಳಿಸ್ರಿ ಮಠಕ್ಕೆ. ಮಠದಾಗ ಅವ್ರಿಗೆ ಒಂದು ತಾಸ್, ಎರಡು ತಾಸ್, ಮೂರ್ ತಾಸ್ ಪಾಠ ಮಾಡಿದಾಗ ಆ ಮಕ್ಕಳಲ್ಲಿ ಏನ್ ಟ್ಯಾಲೆಂಟ್ ಇದೆ ಅಂತ ಕೇಳಿದ್ರೆ ಸ್ವತಃ ನಾನು ಗುರುತಿಸ್ತಾ ಇದ್ದೀನಿ. ಅವ್ರು ನೋಡಿದ್ರೆ ಅಂತ ಅದ್ಭುತ ಆಗ್ತದ ಅಂತ ಕೇಳಿದ್ರೆ ಬಡವ್ರ ಹೊಟ್ಟೆಯೊಳಗೆ ಒಬ್ಬ ಅಂಬೇಡ್ಕರ್ ಹುಟ್ಟಾಕತ್ತಾರಲ್ಪ ಆಲ್ಮೇಲ್ದಾಗ, ಬಹಳ ಖುಷಿ ಆಗ್ತದ ಬಂಧುಗಳೇ. ನಮ್ಮ ಆಲ್ಮೇಲ್ ಹೆಂಗ ಆಗ್ಬೇಕಂತ ಕೇಳಿದ್ರೆ ಬಹಳ ದೊಡ್ಡ ಎತ್ತರಕ್ಕೆ ಏರ್ಬೇಕು. ಆ ಎತ್ತರಕ್ಕೆ ಏರಿಸುವಂತ ಕ್ರಿಯೆ ಯಾರ ಕೈಯಾಗತ್ತೆ ಅಂತ ಕೇಳಿದ್ರೆ ಒಬ್ಬ ಶಿಕ್ಷಕ ಮನಸ್ಸು ಮಾಡಿದ್ರೆ ಏನ್ ಮಾಡ್ಬೋದು ಅಂತ ಕೇಳಿದ್ರೆ ಒಬ್ಬ ರಾಷ್ಟ್ರಪತಿ ದ್ರೌಪದಿ ಮುರ್ಮುವನ್ನು ಮಾಡ್ಬೋದು, ಒಬ್ಬ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನನ್ನು ಮಾಡಬಹುದು, ಒಬ್ಬ ಪಿ ಟಿ ಉಷಾರ್ ಮಾಡ್ಬೋದು, ಒಬ್ಬ ಕರ್ಣ ಮಲ್ಲೇಶ್ವರಿಯನ್ನ ಮಾಡಬಹುದು. ಇದೆಲ್ಲ ಯಾರ ಕೈಯಾಗಿದೆ ಅಂತ ಕೇಳಿದ್ರೆ ಬಹುಶಃ ಶಿಕ್ಷಕರ ಕೈಯಾಗಿದೆ. ಈ ಶಾಲೆ ಬಹಳ ಅದ್ಭುತ ಸಂಸ್ಕಾರವನ್ನು ಕೊಡುವಂತ ನಮ್ ಕಿರ್ನಳ್ಳಿ ಶಿಕ್ಷಕರು ನೋಡ್ರಿ ಎಷ್ಟು ಅದ್ಭುತ ಅದಾರೆ. ನಮ್ ದೊಡ್ಡ ಮನೆಯವರು ಕುಂತಾರ ದೊಡ್ಡಮನಿಯವರು, ನಮ್ಮ ಮಮ್ಮಿ ಟೀಚರ್ ಅಂತ ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಸರು ಟೀಚರ್ ಬಹಳ ಅದ್ಭುತ, ಹೊಸಮನಿ ಟೀಚರ್, ಗುಂಡಾ ಟೀಚರ್, ಎಷ್ಟು ಹೇಳಿ ಇವ್ರ ಬಗ್ಗೆ ಬಹಳ ನಾನು ಸ್ವತಃ ನೋಡ್ತಿರ್ತೀನಿ. ಬಹಳ ಒಳ್ಳೆ ಕೆಲಸವನ್ನ ಈ ಸ್ಕೂಲಲ್ಲಿ ಮಾಡ್ತಾ ಇದ್ದಾರಲ್ಲ, ಇವ್ರಿಗೆ ಹೀಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನ ನಮ್ಮ ಇನ್ನೊಬ್ಬ ಟೀಚರ್ ಮತ್ತವ್ರ ಹೆಸರು ನೆನಪು ಮಾಡಿದೆ, ನಮ್ಮ ಗುಡಿಮಠ ವೀಣಾ ವೀಣಾ ಗುಡಿಮಠ ಟೀಚರ್, ಬಹಳ ಎಲ್ಲ ಶಿಕ್ಷಕಿಯರು ಮತ್ತು ಶಿಕ್ಷಕರು ನಮ್ಮ ಈರಣ್ಣ ಕಳಸೆಟ್ಟಿ ಅವರು ಸನ್ಮಾನ ಮಾಡಿದ್ರು. ಎಷ್ಟು ಚಲೋ ಮಾಡಿದ್ರು ನೋಡ್ರಿ. ವೀರಪ್ಪ ನಾಯಕ ಏನದು ಏನು ವಿಷ್ಣುವರ್ಧನ ರೂಪ ಬಂದ್ಬಿಟ್ಟಿತ್ತು ಎಷ್ಟು ಅದ್ಭುತ ಮಾಡಿದ್ರು ಮಕ್ಕಳು. ಭಕ್ತಿ ಅವ್ರ ಅವ್ರು ಆ ಮನಸ್ಸು ಹಂಗಿರ್ತದೆ, ನಿಷ್ಕಲ್ಮಶ ಮನಸ್ಸು. ನಮ್ಮ ನಮ್ಮ ಪಾಟಿಗೆಲ್ಲ ಗೀಚ್ ಬಿದ್ದಿರ್ತಾವ, ಆ ಮಕ್ಕಳ ಪಾಟಿಗೆ ಗೀಚ್ ಬಿದ್ದಿರಂಗಿಲ್ಲ. ಆಕಿ ಕೃಷ್ಣ ಆದಂತ ಆಕಿ ಹೇಳಿದ್ಲಲ್ಲ ಮೇಲೆ ನಿಂತ್ಕೊಂಡೇನು, empty your egoism then you filled with God. ನಿನ್ನ ಅಹಂಕಾರವನ್ನ ಕೊನೆಗೊಳಿಸು, ನೀನ್ ಏನಾಕ್ಕಿ ಅಂತ ಕೇಳಿದ್ರೆ ನೀನ್ ದೇವರಕ್ಕಿಯ ಅಂತ ಹೇಳಿ ಸಂದೇಶವನ್ನ ಕೊಟ್ರಲ್ಲ. ಮಕ್ಕಳಲ್ಲಿ ಆ ಭಾವ ಇರ್ತದೆ, ಅದನ್ನ ನಾವೆಲ್ಲ ಕಂಡುಕೊಂಡ್ವಿ. ಇಂಥ ವಿಶ್ವೇಶ್ವರ ಬಾಲಭಾರತಿ ಶಾಲೆನ ನೀವು ಯಾವ ಶಾಲೆಯೊಳಗೆ ನೋಡಿರಿ ಗೊತ್ತಿಲ್ಲ, ಕ್ಲಾಸ್ನಾಗ ಹೋಗಿ ಬರ್ರಿ, ಅಲ್ಲಿ ಅಲ್ಲಿ ಏನಿದೆ ಅಂತ ಕೇಳಿದ್ರೆ ನಿಮ್ಮ ಮಕ್ಕಳಿಗೆ ಶಿಕ್ಷಕರಷ್ಟ ಪಾಠ ಮಾಡೋದಿಲ್ಲ, ನೆನ್ಪಿಟ್ಕೊರಿದ್ದೀನಲ್ಲ ಪಾಲಕರೇ, ಇವತ್ತು ನೀವು ಹೆಚ್ಚು ಕುಡೀರಿ ಅಂತ ಹೇಳಕತ್ತೀನಿ. ಆ ಕ್ಲಾಸ್ನಾಗ ಹೋಗಿ ನೋಡ್ ಬರ್ರಿ ಒಳಗೆ, ಅಲ್ಲಿ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಪ್ರೊಜೆಕ್ಟರ್ ಹಾಕ್ಯಾರ. ಪ್ರೊಜೆಕ್ಟರ್ ಮೂಲಕ ನಿಮ್ ಮಕ್ಕಳಿಗೆ ಪಾಠ ಮಾಡ್ತತಿ, ಕಂಪ್ಯೂಟರ್ ಪಾಠ ಮಾಡ್ತದೆ. ಕಂಪ್ಯೂಟರ್ ಪಾಠ ಮಾಡುವಂತ ವ್ಯವಸ್ಥೆಯನ್ನು ಯಾರು ಮಾಡ್ಯಾರ ಅಂತ ಕೇಳಿದ್ರೆ ಈ ಸಂಸ್ಥೆ ಅಧ್ಯಕ್ಷರಾಗಿರ್ತಾರೆ ನಮ್ಮ ಎಸ್ ಆರ್ ಜೋಗೂರ್ ಅವರು ಮಾಡ್ಯಾರ. ಅದು ಅವ್ರಿಗೆ ಹೋಗ್ಬೇಕು ಜೋಗೂರ್ ಅವ್ರಿಗೆ. ಬಹಳ ಅದ್ಭುತ ಈ ಶಾಲೆಯನ್ನು ಬಳಸ್ತಾ ಇದ್ದಾರೆ. ನಾವು ಹೊಸದಾಗಿ ಮೊದಲು ಬಂದಾಗ ಇಲ್ಲೆಲ್ಲ ಜಾಲಿ ಕಂಟಿದ್ದು, ನೀರ್ ನಿಲ್ತಿತ್ತು. ಇವತ್ತು ಆ ಜಾಲಿ ಕಂಟಿ ಹೋಗಿ ಎಲ್ಲಾ ಹೋಗಿ ಏನಾಗೈತೆ ಅಂತ ಕೇಳಿದ್ರೆ ಒಂದು ವಿಶ್ವವಿದ್ಯಾಲಯದಂತ ಶಾಲೆ ನಿಂತದಲ್ಲ, ಅದು ಹೆಮ್ಮೆ ಪಡುವಂತ ವಿಚಾರ. ನಮ್ಮ ಆಲ್ಮೇಲೆ ಹಿಂಗ್ ಬೆಳ್ಕೊಂತ ಹೋಗ್ಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇವತ್ತು ಎಂಬತ್ತೈದರ ಯುವಕರನ್ನ ಕರೆಸಿದ್ರು ನಮ್ಮ ಹಮ ಪೂಜಾರವ್ರು. ನಮ್ಮ ಬಿಜಾಪುರ ಅಂದ್ರೆ ಶಂಭು ಬಿರಾದಾರ್ ನೆನಪಾಕಾರ, ಆ ಹಮ ಪೂಜಾರವ್ರು ನೆನಪಾಕಾರ, ಬಾಗಿಲ ಅದೇನು ಹೇಳ್ತಾರಲ್ಲ ಹೂವೇ ಹೂವೇ, ಅದು ಬಹಳ ಸುಂದರವಾದಂತ ಹಾಡನ್ನು ಬರ್ದಾರ ಅಂತ ಶಂಭು ಬಿರಾದಾರ್. ಮತ್ತೆ ನಮ್ಮ ಅನೇಕ ಮಕ್ಕಳ ಸಾಹಿತಿಗಳು ಪಗು ಸಿದ್ದಾಪುರ್, ಇವರೆಲ್ಲ ನಮ್ಮ ಬಿಜಾಪುರ ಜಿಲ್ಲೆಯ ಸಾಹಿತಿಗಳು. ಅಂತವ್ರನ್ನೆಲ್ಲ ಕರೆಸಿ ಸನ್ಮಾನ ಮಾಡಾಕ್ತಾರಲ್ಲ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ತಮ್ಮೆಲ್ಲರಿಗೂ ಸುಖವಾಗ್ಲಿ, ಈ ಶಾಲೆ ಉತ್ತರೋತ್ತರವಾಗಿ ಹೆಚ್ಚು ಬೆಳೀಲಿ, ವಿಶ್ವೇಶ್ವರನ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮಾಡ್- ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.
ಪರಮ ಪೂಜ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಮುಂದಿನ ಗೀತೆ ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮಲ್ಲಾಳ ಗುರುದೇಶ್ವರ ಹಾಗೂ ಸಂಗಡಿಗರಿಂದ ಎರಡನೇ ತರಗತಿ
ಮಾಡ್ಯಾನ್ರಿ ಬಿಡ್ರಿ.
ಬಂದ್ ಮಾಡಿ ಅಲ್ಲ.
ವಿದ್ಯಾರ್ಥಿಗಳು, ನಂಬರ್ ಮೂರು.
ಇಲ್ಲ ಇಲ್ಲ, ಬಂದ್ ಮಾಡಿಲ್ರಿ ನಾ.